ಹಾರಗದ್ದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕೋನಸಂದ್ರ ಗ್ರಾಮದ ಕೆಆರ್ ಅಶ್ವತ್ಥಪ್ಪನವರು ಅವಿರೋಧ ಆಯ್ಕೆ.
ಸಂಘದ ಕಚೇರಿಯಲ್ಲಿ ನಡೆಸಿದ ಖಾಲಿ ಬಿದ್ದ ಪದಾಧಿಕಾರಿ ಚುನಾವಣಾ ನಡವಳಿಗಳು. ಖಾಲಿ ಬಿದ್ದ ಅಧ್ಯಕ್ಷ ಸ್ಥಾನದ ಚುನಾವಣೆ ಬಗ್ಗೆ. ಖಾಲಿ ಬಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಯುತ ಕೆಆರ್ ಅಶ್ವತ್ಥಪ್ಪ ಇವರು ನಾಮಪತ್ರ ನಿಗದಿತ ಅವಧಿಯೊಳಗೆ ಸಲ್ಲಿಸುತ್ತಾರೆ. ಇವರ ನಾಮಪತ್ರವನ್ನು ಪರಿಶೀಲಿಸಿ ಅಂಗೀಕರಿಸಿದೆ. ಇವರಲ್ಲದೆ ಅಧ್ಯಕ್ಷ ಸ್ಥಾನಕ್ಕೆ ಬೇರೆ ಯಾರು ನಾಮಪತ್ರ ಸಲ್ಲಿಸಿರುವುದಿಲ್ಲ. ಆದ್ದರಿಂದ ಆಯ್ಕೆ ಮಾಡಬೇಕಾದ ಪದಕ್ಕೆ ಸಲ್ಲಿಕೆಯಾದ ನಾಮಪತ್ರ ಸಮನಾಗಿರುವುದರಿಂದ ಶ್ರೀಯುತ ಕೆಆರ್ ಅಶ್ವತ್ಥಪ್ಪ ಇವರು ಸಂಘದ ಅಧ್ಯಕ್ಷರಾಗಿ ಉಳಿದ ಅವಧಿಗೆ ಅವಿರೋಧವಾಗಿ. ಖಾಲಿ ಬಿದ್ದ ಉಪಾಧ್ಯಕ್ಷ ಸ್ಥಾನದ ಚುನಾವಣೆ ಬಗ್ಗೆ ಶ್ರೀಯುತ ಹೇಮಂತ್ ಕುಮಾರ್ ಇವರು ನಾಮಪತ್ರವನ್ನು ನಿಗದಿತ ಅವಧಿಯೊಳಗೆ ಸಲ್ಲಿಸಿರುತ್ತಾರೆ. ಇವರಲ್ಲದೆ ಬೇರೆ ಯಾರು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರುವುದಿಲ್ಲ. ಹೇಮಂತ್ ಕುಮಾರ್ ಅವರ ನಾಮಪತ್ರವನ್ನು ಪರಿಶೀಲಿಸಿ ಅಂಗೀಕರಿಸಿದೆ. ಆದ್ದರಿಂದ ಆಯ್ಕೆ ಮಾಡಬೇಕಾದ ಪದಕ್ಕೆ ಸಲ್ಲಿಕೆಯಾದ ನಾಮಪತ್ರ ಸಮನಾಗಿರುವುದರಿಂದ ಶ್ರೀ ಎಸ್ ಹೇಮಂತ್ ಕುಮಾರ್ ಇವರು ಸಂಘದ ಉಪಾಧ್ಯಕ್ಷರಾಗಿ ಉಳಿದ ಅವಧಿಗೆ ಅವಿರೋಧವಾಗಿ.
ಆನೇಕಲ್ ತಾಲೂಕಿನ ಹಾರಗದ್ದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಎಸ್ ರವಿಚಂದ್ರ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಆರ್ ರುದ್ರಪ್ಪನವರು ರಾಜೀನಾಮೆ ಕೊಟ್ಟು ತೆರವಾಗಿದ್ದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಇಂದು ಚುನಾವಣಾ ಅಧಿಕಾರಿ ಹರೀಶ್ ರವರ ನೇತೃತ್ವದಲ್ಲಿ ನಡೆದ ಚುನಾವಣೆಯಲ್ಲಿ ಕೋನಸಂದ್ರ ಗ್ರಾಮದ ಕಾಂಗ್ರೆಸ್ ಬೆಂಬಲಿತ ಕೆಆರ್ ಅಶ್ವತ್ಥಪ್ಪನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ಎಸ್ ಹೇಮಂತ್ ಕುಮಾರ್ ರವರು ಆಯ್ಕೆಯಾಗಿದ್ದಾರೆ. ಇನ್ನು ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಅನೇಕರು ಅಭಿನಂದನೆಗಳನ್ನು ತಿಳಿಸಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಸದಸ್ಯರಾದ ಮುನಿರಾಜು, ರವಿಚಂದ್ರ, ಗೀತಾ ನರಸಿಂಹಮೂರ್ತಿ, ರುಕ್ಮಿಣಿ ಭೈರಪ್ಪ, ಯಲ್ಲಪ್ಪ, ಧನಂಜಯ್, ರುದ್ರಪ್ಪ, ರಮೇಶ್ ರೆಡ್ಡಿ, ಚನ್ನರಾಯಪ್ಪ, ಎನ್ ನವೀನ್, ಬಿಡಿಸಿಸಿ ಬ್ಯಾಂಕ್ ಮೇಲ್ವಿಚಾರಕರಾದ ರಮೇಶ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಧರ್, ಎಚ್ಎಸ್ ಬಸವರಾಜು, ಕೆಎಸ್ ನಟರಾಜು, ಹಾವೆ ವೆಂಕಟೇಶ್, ಐಎನ್ ಸಂಪತ್ ಕುಮಾರ್, ಅಶ್ವಥ್, ಗ್ರಾಮ ಪಂಚಾಯತಿ ಸದಸ್ಯರು ಹಾರಗದ್ದೆ, ಕೋನಸಂದ್ರ ಗ್ರಾಮದ ಅಮರನಾಥ್, ಗ್ರಾಮ ಪಂಚಾಯತಿ ಸದಸ್ಯರು ಕಲಬಾಳು, ಗ್ರಾಮಸ್ಥರಾದ ದೇವರಾಜು, ರವಿ, ಅಜ್ಜಪ್ಪ, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಸದಸ್ಯರಾದ ಗಟ್ಟಳ್ಳಿ ಆಂಜಿನಪ್ಪ, ಟಿಎಪಿಸಿಎಂಎಸ್ ತಾಲೂಕು ಅಧ್ಯಕ್ಷರಾದ ಎ ವೆಂಕಟಸ್ವಾಮಿ, ಮಂಜುನಾಥ್, ವಾಬಸಂದ್ರ ಅಶೋಕ್, ಹಾರಗದ್ದೆ ಸಂದೀಪ್, ಸಿಡಿ ಶಿವು, ಬಳಗಾರ್ನಹಳ್ಳಿ ಶ್ರೀರಾಮ್, ಕ್ಯಾಲ್ಸನಹಳ್ಳಿ ಮಹದೇವ್, ಹಾರಗದ್ದೆ ಕಾಂಗ್ರೆಸ್ ನಾಯಕರಾದ ನಾಗಭೂಷಣ್, ಬೊಮ್ಮಂಡಳ್ಳಿ ಮುರಳಿ, ನಾಗರಾಜು ಹಾಗೂ ಅನೇಕ ಕಾಂಗ್ರೆಸ್ ನಾಯಕರು, ಅಭಿಮಾನಿಗಳು, ಸ್ನೇಹಿತರು ಹಾಗೂ ಹಾರಗದ್ದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸಿಬ್ಬಂದಿ ವರ್ಗದವರು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಅಭಿನಂದನೆಗಳನ್ನು ತಿಳಿಸಿದರು.